ಮುನ್ನೂರ ಇಪ್ಪತ್ತು ಅನಿಮಲ್ಸ್ ಇದಾವೆ. ಗೊಬ್ಬರಗಳಲ್ಲಿ ತಮಗೆ ಕೋಳಿ ಗೊಬ್ಬರ ಸಿಗುತ್ತೆ, ದನದ ಗೊಬ್ಬರ ಸಿಗುತ್ತೆ, ಎಲ್ಲಾ ಗೊಬ್ಬರಗಳು ಸಿಗುತ್ತೆ. ಕುರಿ ಮೇಕೆ ಗೊಬ್ಬರಗಳು ಅಂದ್ರೆ ತುಂಬಾ ಸ್ಕೇರ್ಸಿಟಿ. ಇದು ಪ್ರೂವನ್ ಆಗಿದೆ. ಎರಡು ಎರಡೂವರೆ ವರ್ಷ ಕುರಿ ಗೊಬ್ಬರದ ಪವರ್ ಇದ್ದೇ ಇರುತ್ತೆ. ಫೈನ್ ಕುರಿ ಮತ್ತೆ ಮೇಕೆ ಗೊಬ್ಬರ ಇರುತ್ತೆ. ರೀಸನಬಲ್ ರೇಟ್ ಆಗಿ ನಾವು ಇದು ಮಾಡ್ತಾ ಇದೀವಿ. ಹೆಚ್ಚು ಕಮ್ಮಿ ನೂರ ಅರವತ್ತಿಂದ ನೂರ ಎಪ್ಪತ್ತು ವಿಧಿಯ ಜಾತಿ ಗಿಡಗಳನ್ನ ತಿನ್ಕೊಂಡು ಲಿಗ್ನಿನ್ನು, ವೈಟಮಿನ್ಸು, ಪ್ರೋಟೀನು ಅಷ್ಟೂ ಪರ್ಫೆಕ್ಟ್ ಆಗಿ ಡೈಜೆಸ್ಟ್ ಮಾಡ್ಕೊಂಡು ಒಂದು ಗುಣಮಟ್ಟದ ಗೊಬ್ಬರ ತಯಾರಾಗ್ತಾ ಇದೆ. ಚೀಲಗಳ ವೈಸ್ ನಾವು ಎಲ್ಲೇ ಆರ್ಡರ್ ಬಂದ್ರು ನಾವು ಕಳಿಸ್ಕೊಡಕ್ ರೆಡಿ ಇದ್ದೀವಿ. ಎರಡು ವರ್ಷದಿಂದ ಆಲ್ರೆಡಿ ಇದನ್ನ ಮಾಡ್ತಾ ಇದ್ದೀನಿ ಕೂಡ. ರಿಸರ್ಚ್ ಪ್ರಕಾರ ಮೇಕೆ ಅಥವಾ ಕುರಿ ಗೊಬ್ಬರದಲ್ಲಿ ಸಾವಯವ ಇಂಗಾಲ ನಲವತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ರೆಕಾರ್ಡ್ ಆಗಿದೆ. ಎನ್ ಪಿ ಕೆ ನೈಟ್ರೋಜನ್ ಬಂದು ಎರಡು ಪಾಯಿಂಟ್ ಹದಿನಾಲ್ಕು ಪರ್ಸೆಂಟ್ ರೆಕಾರ್ಡ್ ಆಗಿದೆ. ಫಾಸ್ಫರಸ್ ಪೆಂಟಾಕ್ಸೈಡ್ ಅಂತ zero point forty six percent record ಆಗಿದೆ. Potassium oxide three point four two percent research ಪ್ರಕಾರ ಪ್ರೂವ್ ಆಗಿದೆ. ಒಳಗಡೆನೆ ಫಲ್ವಿಕ್, ಕೈಟಿನ್, ಹ್ಯೂಮಿಕ್ ಆಸಿಡ್ ಪ್ರತಿಯೊಂದು ಕೂಡ ಅಳವಡಿಸಿದೆ. ಈ ಪಿಚ್ಕೆ ಫಾರ್ಮ್ ಏನಕ್ಕಾಗತ್ತೆ ಅಂದ್ರೆ ಭೂಮಿಗೆ ಬಿದ್ದಾಕ್ಷಣ ನೋಡಿ, ಒಂದು ಹನಿ ನೀರು ಬಿದ್ರೂ ಅದು ರೀಟೈನ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಮೇಕೆ ಕುರಿ ಗೊಬ್ಬರದಲ್ಲಿ ಮಾತ್ರ. ಟ್ರೈಕೋಡರ್ಮ್ ಆಗಿರ್ಬೋದು, ಸೂಡೋಮೋನಾಸ್ ಆಗಿರ್ಬೋದು, ಫೆಸಿಲೋಮೈಸಿಸ್ ಆಗಿರ್ಬೋದು, ಮೈಕ್ರೋರೈಸ್ ಆಗಿರ್ಬೋದು, ಪ್ರತಿಯೊಂದು ಇನ್ಯಾಕ್ಯುಲೆಂಟು ನಮ್ಮ ಮೇಕೆ ಗೊಬ್ಬರದಲ್ಲಿ ಅಳವಡಿಸಿ ರೈತರಿಗೆ ಕೊಡ್ತಾ ಇದೀವಿ. It's the growing hub. ಈ ಜೀವಾಣುಗಳು ಮತ್ತೆ ಮೇಕೆ ಗೊಬ್ಬರಗೆ ಸಾವಯವ ಸಂಬಂಧನ ಕಲ್ಪಿಸಿದೀವಿ. ಇಲ್ಲಿ ಬೇಕಾಗಿರೋದು ಅದು ಸ್ಕೇರ್ಸಿಟಿ ಇರೋಂಥ ಪ್ರಾಡಕ್ಟ್ ಒಂದೇ. ಆನ್ಲೈನ್ ವೆಬ್ಸೈಟ್ ಕೂಡ ಓಪನ್ ಮಾಡಿ ಮೇಕೆ ಗೊಬ್ಬರನ ನನ್ನ ವೆಬ್ಸೈಟ್ ಅಲ್ಲಿ ಕೂಡ ಮಾರ್ತಾ ಇದ್ದೀನಿ. ಸಾಯಿಲ್ ಸಸ್ಟೈನ್ ಡಾಟ್ ಕಾಮ್ ಅಂತ. ಐದು ಕೆ ಜಿಯಿಂದ ಹಿಡಿದು ಐವತ್ತು ಕೆ ಜಿವರೆಗೂ ನನ್ಗೆ ಆರ್ಡರ್ ಮಾಡ್ಬೋದು. ಬಲ್ಕ್ ಸಪ್ಲೈಯರ್ಸ್ ಇವಾಗ ರೈತರಿಗೆ ಅಡಿಕೆಗೆ ಹಾಕ್ಬೇಕಾಗಿರುತ್ತೆ, ದ್ರಾಕ್ಷಿಗೆ ಹಾಕ್ಬೇಕಾಗಿರುತ್ತೆ, ದಾಳಿಂಬೆಗೆ ಹಾಕ್ಬೇಕಾಗಿರುತ್ತೆ. ಅವ್ರು ಕೂಡ ನನ್ನ ಸಂಪರ್ಕ ಮಾಡಿದ್ರೆ ಈ ಲಾರಿಗಳಾಗಲಿ ಟೆಂಪೋಗಳಾಗಲಿ ಕಳ್ಸ್ಕೊಡ್ಬಲ್ಲೆ. ನಮ್ಮ ಫಾರ್ಮಲ್ಲಿ ಸರಿಸುಮಾರು ಮರಿಗಳು, ತಾಯಂದ್ರಗಳು ಮತ್ತು ಕುರಿಗಳೆಲ್ಲ ಸೇರಿ ಮುನ್ನೂರ ಇಪ್ಪತ್ತು ಅನಿಮಲ್ಸ್ ಇದ್ದಾವೆ. ಕನಿಷ್ಠ ಪಕ್ಷ ಒಂದು ತಿಂಗಳಿಗೆ ಹದಿನೆಂಟು ಸಾವಿರ ಕೆ ಜಿ ಪ್ರೊಡಕ್ಷನ್ ಆಗುತ್ತೆ. ಅಂದರೆ ಒಂದು ಟ್ರ್ಯಾಕ್ಟ್ರಲ್ಲಿ ಎರಡು ಎರಡೂವರೆ ಟನ್ ಹಿಡಿಯುತ್ತದೆ. ಹೆಚ್ಚು ಕಮ್ಮಿ ಒಂದು ಏಳರಿಂದ ಎಂಟು ಟ್ರ್ಯಾಕ್ಟ್ರು, ಒಂಬತ್ತು ಟ್ರ್ಯಾಕ್ಟರ್ ಪ್ರೊಡಕ್ಷನ್ ಆಗ್ತಾ ಇದೆ. ಈಗ ನೋಡಿ, ವರ್ಮಿ ಕಾಂಪೋಸ್ಟ್ ಸಿಗುತ್ತೆ, ಬೇರೆ ಕಾಂಪೋಸ್ಟ್ಗಳು ಅಂದ್ಬಿಟ್ಟು ಈಗ ಏನು ಮಾಡ್ತಾ ಇದ್ದಾರೆ ಕಾಂಪೋಸ್ಟ್ ಅನ್ನೋ ವಿಚಾರದಲ್ಲಿ, ಕೋಕೋಪಿಟ್ ತಂದು ಹಾಕೋದು, ಬೆಂಟಾನೈಟ್ ತಂದು ಹಾಕೋದು, ಆ ಚಾರ್ಕೋಲ್ ಪೌಡ್ರ್ ತಂದು ಹಾಕೋದು, ಅದನ್ನೆಲ್ಲ ಮಾಡಿ ರೈತರುಗಳಿಗೆ ಕಪ್ಪು ಅಂದಿದ ತಕ್ಷಣ ಓ ಇದು ಫೈ ಫೈನ್ ಗೊಬ್ಬರ, ಇದು ಬೆಸ್ಟು ಅಂತ ರೀಚ್ ಆಗ್ತಾ ಇದೆ. ಮತ್ತು ಗೊಬ್ಬರಗಳಲ್ಲಿ ತಮಗೆ ಕೋಳಿ ಗೊಬ್ಬರ ಸಿಗುತ್ತೆ, ದನದ ಗೊಬ್ಬರ ಸಿಗುತ್ತೆ, ಎಲ್ಲ ಗೊಬ್ಬರಗಳು ಸಿಗುತ್ತೆ. ಕುರಿ ಮೇಕೆ ಗೊಬ್ಬರಗಳು ಅಂದರೆ ತುಂಬ ಸ್ಕೇರ್ಸಿಟಿ. ಇವಾಗ ಕುರಿ ಮೇಕೆ ಗೊಬ್ಬರ ಅಂದ್ರೆ ತುಂಬ ಸ್ಕೇರ್ಸಿಟಿ. ಮತ್ತು ಇನ್ನೊಂದು ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಫಾರಮ್ದು ಗೊಬ್ಬರ ಬೇರೆ ಫಾರ್ಮ್ಗಳಿಗೆ ಅಂದರೆ ಬೇರೆ ಇವಾಗ ರೈತಗಳಿಗೆ ಕಂಪೇರ್ ಮಾಡಿದ್ರೆ ಏನು ವಿಭಿನ್ನ, ಅದು ಕುರಿ ಗೊಬ್ಬರನೇ ಇದು ಕುರಿ ಗೊಬ್ಬರನೇ ಮೇಕೆ ಗೊಬ್ಬರನೇ ಅಂತ ಹೇಳೋಕ್ಕಾಗಲ್ಲ. ಈಗ ಡೈವರ್ಸಿಟಿ ಇನ್ ಫಾಡರ್ಸ್, ಎಷ್ಟು ಥರದ ಮೇವು ತಿಂದು ಯಾವ ಥರದ ಕ್ವಾಲಿಟಿ ಗೊಬ್ಬರ ಕೊಡುತ್ತೆ ಅನ್ನೋದು ಒಂದು ಡಿಸೈನ್ ಆಗುತ್ತೆ. ಸರ್ವೆ ಸರಿಸುಮಾರು ಈಗ ನಮ್ಮ ಗ್ರೇಸಿಂಗು ನಾವು ನಿಮ್ಮ ನಿಮಗೆ ಈಗ ನಮ್ಮ ಮೇಕೆಗಳ ಪರಿಚಯ ಆಲ್ರೆಡಿ ಆಗಿದೆ. ಕನಿಷ್ಠ ಪಕ್ಷ ದ್ವಿದಳ ಧಾನ್ಯ ಅಂತಲೇ ನಮ್ಮ ತಿಳಿದಿರೋ ಕ್ರಾಪಲ್ಲೇ ಇಟ್ಕೊಂಡ್ರೂ ಹೆಚ್ಚು ಕಮ್ಮಿ ನೂರ ಅರವತ್ತಿಂದ ನೂರ ಎಪ್ಪತ್ತು ಸ್ಪೀಶೀಸ್ ಆಫ್ ಪ್ಲ್ಯಾಂಟ್ಸು ನೂರೆಪ್ಪತ್ತು ವಿಧಿಯ ಜಾತಿ ಗಿಡಗಳನ್ನ ತಿನ್ಕೊಂಡು ಮತ್ತು ಅಲ್ಲಿ ಅದರೊಳಗಡೆ ಇರೋಂಥ ಲಿಗ್ನಿನ್ನು, ವೈಟಮಿನ್ಸು ಮತ್ತು ಅದರಲ್ಲಿರೋ ಪ್ರೋಟೀನು ಅಷ್ಟೂ ಪರ್ಫೆಕ್ಟಾಗಿ ಡೈಜೆಸ್ಟ್ ಮಾಡ್ಕೊಂಡು ಒಂದು ಗುಣಮಟ್ಟದ ಗೊಬ್ಬರ ತಯಾರಾಗ್ತಾ ಇದೆ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಈಗ ಕರ್ನಾಟಕದಲ್ಲಿ ಎಲ್ಲೇ ಆರ್ಡ್ರ್ ಬಂದ್ರೂ, ಈಗ ಸರಿಸುಮಾರು ಇವಾಗ ಬಾಗಲಕೋಟೆಯಲ್ಲಿರೋಂಥ ರೈತ ದ್ರಾಕ್ಷಿಗೆ ಹಾಕಬೇಕು ಅಂತ ಆರ್ಡ್ರ್ ಮಾಡ್ತಾರೆ. ಟ್ರಾನ್ಸ್ಪೋರ್ಟೇಷನ್ ಅವ್ರದ್ದೇ ಬಿಟ್ಟು ಚೀಲಗಳ ವೈಸು ನಾವು ಎಲ್ಲೇ ಆರ್ಡ್ರ್ ಬಂದರೂ ನಾವು ಕಳಿಸ್ಕೊಡೋಕೆ ರೆಡಿ ಇದ್ದೀವಿ. ಆಲ್ರೆಡಿ ಹೆಚ್ಚು ಕಮ್ಮಿ ನಾನೊಂದು ಎರಡು ವರ್ಷದಿಂದ ಆಲ್ರೆಡಿ ಇದನ್ನು ಮಾಡ್ತಾ ಇದ್ದೀನಿ ಕೂಡ. ರಿಸರ್ಚ್ ಪ್ರಕಾರ ಪ್ರೂವ್ ಆಗಿರೋದೇನು ಅಂದರೆ, ಮೇಕೆ ಅಥವಾ ಕುರಿ ಗೊಬ್ಬರದಲ್ಲಿ ಸಾವಯವ ಇಂಗಾಲ ನಲವತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ರೆಕಾರ್ಡ್ ಆಗಿದೆ. ಎನ್ ಪಿ ಕೆ ಏನು ಮೇಜರ್ ನ್ಯೂಟ್ರಿಯೆಂಟು ನೀವು ಹೇಳ್ತಾ ಇದ್ದೀರಾ, ನೈಟ್ರೋಜನ್ ಬಂದು ಎರಡು ಪಾಯಿಂಟ್ ಹದಿನಾಲ್ಕು ಪರ್ಸೆಂಟ್ ರೆಕಾರ್ಡ್ ಆಗಿದೆ. ಪಿ ಅಂದರೆ ಬರೀ ಫಾಸ್ಫರಸ್ ಅಲ್ಲ, ಫಾಸ್ಫರಸ್ ಪೆಂಟಾಕ್ಸೈಡ್ ಅಂತ ಪಿ ಟು ಓ ಫೈವ್ ಶೇಕಡ zero point forty six percent record ಆಗಿದೆ. ಕೆ ಟು ಓ ನೀವು ಪೊಟ್ಯಾಶ್ ಅನ್ಬೋದಲ್ವಾ, ಪೊಟ್ಯಾಷಿಯಮ್ ಆಕ್ಸೈಡ್, ಕನಿಷ್ಠ ಪಕ್ಷ ಪೊಟ್ಯಾಷಿಯಮ್ ಆಕ್ಸೈಡೇ ತುಂಬ ರೆಕಾರ್ಡ್ ಆಗಿರೋದು ಅಂದರೆ three point four two percent research ಪ್ರಕಾರ ಪ್ರೂವ್ ಆಗಿದೆ. ಇದು ಫರ್ಟಿಲೈಸರ್ಸ್ಗಳಲ್ಲಿ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ಪಡೋಂಥದ್ದು. ಅನ್ಐಡೆಂಟಿಫೈಡು ಅಮಿನೋ ಆಸಿಡ್ಸ್ ಆಗಿರ್ಬೋದು, ಗ್ರೋತ್ ಪ್ರಮೋಟರ್ಗಳಾಗಿರ್ಬೋದು, ಬಯೋಪಾಲಿಮರ್ಸ್ ಆಗಿರ್ಬೋದು, ಒಳಗಡೆನೇ ಫಲ್ವಿಕ್ಕು, ಕೈಟಿನ್ನು ಮತ್ತು ಹ್ಯೂಮಿಕ್ ಆ್ಯಸಿಡ್ಡು ಪ್ರತಿಯೊಂದು ಕೂಡ ಅಳವಡಿಸಿದೆ. ಯಾವ ಗೊಬ್ಬರದಲ್ಲಿ ಇವಾಗ ನೋಡಿ, ಕೋಳಿ ಗೊಬ್ಬರ ಹಾಕ್ಬೋದು, ದನದ ಗೊಬ್ಬರ ಹಾಕ್ಬೋದು. ಈ ಪಿಚ್ಕೆ ಫಾರ್ಮ್ ಏನಕ್ಕಾಗತ್ತೆ ಅಂದರೆ, ಭೂಮಿಗೆ ಬಿದ್ದಾಕ್ಷಣ ವಾಟರ್ ರಿಟೈನಿಂಗ್ ಕೆಪಾಸಿಟಿ ಅಂತ ನೋಡಿ, ಒಂದು ಹನಿ ನೀರು ಬಿದ್ರೂ ಅದು ರೀಟೈನ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಮೇಕೆ ಕುರಿ ಗೊಬ್ಬರದಲ್ಲಿ ಮಾತ್ರ ತುಂಬ. ಮತ್ತು ಯಾವುದೇ ಗೊಬ್ಬರ ಆಗಿರ್ಬೋದು, ಸಡನ್ ಆ್ಯಕ್ಷನ್. ಈಗ ಕೋಳಿ ಗೊಬ್ಬರ ದನದ ಗೊಬ್ಬರಗಳಾದರೆ ಒಂದು ಅಷ್ಟು ಆ್ಯಕ್ಷನ್ ಮಾಡ್ತವೆ, ಟಕ್ಕಂತ ಒಂದು ಎರಡು ಮೂರು ತಿಂಗಳಲ್ಲಿ ಮತ್ತು ಅದರ ನ್ಯೂಟ್ರಿಯೆಂಟ್ ಕೆಪಾಸಿಟಿ ಡೌನ್ ಆಗ್ತಾ ಹೋಗುತ್ತೆ. ಇದು ಪ್ರೂವನ್ ಆಗಿದೆ ಸ್ಲೋ ರಿಲೀಸಿಂಗ್ ನ್ಯೂಟ್ರಿಯೆಂಟ್ ಏಜೆಂಟ್ ಅಂತ. ಅಂದರೆ ಹಾಕಿದ ತಕ್ಷಣವೇ ನ್ಯೂಟ್ರಿಯೆಂಟ್ ಸಿಗ ಸಿಗಲ್ಲ, ಅದು ದಿನಗಳು ಕಳೀತಾ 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 ಹೆಚ್ಚು ಕಮ್ಮಿ ಒಂದು ಎರಡು ಎರಡೂವರೆ ವರ್ಷ ಕುರಿ ಗೊಬ್ಬರದ ಪವರ್ ಇದ್ದೇ ಇರುತ್ತೆ. ಏನು ಮಾಡುತ್ತೆ ಈಗ ನಮ್ಮ ನಮ್ಮ ಗೊಬ್ಬರದಲ್ಲಿ ಏನು ಸ್ಪೆಷಲ್ ಮಾಡಿದ್ದೀವಿ ಅಂದರೆ, ಬಯೋ ಇನ್ಯಾಕ್ಯುಲೆಂಟ್ಸು, ಟ್ರೈಕೋಡರ್ಮ್ ಆಗಿರ್ಬೋದು, ಸೂಡೋಮೋನಾಸ್ ಆಗಿರ್ಬೋದು, ಫೆಸಿಲೋಮೈಸಿಸ್ ಆಗಿರ್ಬೋದು, ಮೈಕ್ರೋರೈಸ್ ಆಗಿರ್ಬೋದು, ಪ್ರತಿಯೊಂದು ಇನ್ಯಾಕ್ಯುಲೆಂಟು ನಮ್ಮ ಮೇಕೆ ಗೊಬ್ಬರದಲ್ಲಿ ಅಳವಡಿಸಿ ರೈತರುಗಳು ಕೊಡ್ತಾ ಇದ್ದೀವಿ. ಈ ಆರ್ಗಾನಿಕ್ಕಾಗಿ ಏನು ಕಲ್ಟಿವೇಷನ್ ಮಾಡೋ ಅಂಥ ಪಾಲಿ ಹೌಸ್ಗಳ ರೈತರುಗಳಿರ್ಬೋದು, ಅವರು ಮತ್ತೆ ಅವರ ಹಣನ ಖರ್ಚು ಮಾಡಿ ಟ್ರೈಕೋಡರ್ಮ ಕೊಂಡದಾಗಲಿ ಮೈಕ್ರೋರೈಸಾ ಕೊಂಡದಾಗಲಿ ಅವಶ್ಯಕತೆ ಇಲ್ಲ. ಎಲ್ಲ ಬಯೋ ಇನಾಕ್ಯುಲೆಂಟ್ಸು ಇದರಲ್ಲಿ ಹಾಕೇ ಕೊಟ್ಟಿರ್ತೀವಿ. It's the growing hub. ಈ ಗೊಬ್ಬರದಲ್ಲಿ ಯಾಕೆ ಸರ್ವೈವ್ ಆಗ್ತವೆ ಅಂದರೆ, ಇದು ಬೆಸ್ಟ್ ರೈಸೋಸ್ಪಿಯರ್ನ ಕ್ರಿಯೇಟ್ ಮಾಡ್ತವೆ. ಆ ಜೀವಾಣುಗಳಿಗೆ ಉಳಿಬೇಕು ಅಂದರೆ ಒಂದು ರೈಸೋಸ್ಪಿಯರು ಅವಶ್ಯಕತೆ ಇದೆ. ರೈಸೋಸ್ಪಿಯರ್ ಅಂದರೆ ಏನು? ಈ ಜೀವಾಣುಗಳನ್ನೆಲ್ಲ ಉಳಿಸ್ಕೊಳ್ಳೋ ಏರಿಯಾನೇ ರೈಸೋಸ್ಪಿಯರ್ ಅಂತ. ಈಗ ನೀವು ಒಂದು ದೊಡ್ಡ ಮರದ ಕೆಳಗಡೆ ಎಲೆಗಳೆಲ್ಲ ಸ್ಟಡ್ಡಾಗಿ ಆ ಮರದ ಕೆಳಗಡೆ ಒಂದಷ್ಟು ಹ್ಯೂಮಸ್ಸು ಶೇಖರಣೆ ಆಗಿರ್ತದಲ್ಲ, ಅದನ್ನೇ ರೈಸೋಸ್ಪಿಯರ್ ಅನ್ನೋದು. ಆ ಜೀವಾಣುಗಳನ್ನ ಮೇಕೆ ಗೊಬ್ಬರದಲ್ಲಿ ಹಾಕಿದಾಗ ಅದಕ್ಕೆ ಬೆಸ್ಟ್ ಬೆಡ್ಡಿಂಗ್ ಪ್ಲಾಟ್ಫಾರ್ಮ್ ಆಗುತ್ತೆ.
ಮೈಕೋರೈಸ್ ಏನು ಮಾಡುತ್ತೆ, ಫಾಸ್ಫರಸ್ನ ಉತ್ಪಾದನೆ ಆಗುತ್ತೆ. ಆ ಥರ ಈ ಗುಡ್ ಬ್ಯಾಕ್ಟೀರಿಯಾಸ್ ಎಲ್ಲ ಅದರ ಅದರ ಆ್ಯಕ್ಟಿವಿಟೀಸ್ನ ಮಾಡ್ಕೊಂಡು ಈಗ ಒಂದು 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 ಇಷ್ಟು ಕೌಂಟ್ಸ್ ಅಂತ ಹಾಕಿದ್ರೆ ದುಪ್ಪಟ್ಟು ದುಪ್ಪಟ್ಟಾಗಿ ಬೆಳೆದು ಇಷ್ಟು ಬಿಲಿಯನ್ ಕೌಂಟ್ಸ್ ಅಂತ ಮಾರ್ಪಾಡಾಗಿರ್ತವೆ. ಟ್ರೈಕೋಡರ್ಮಾ ಒಂದು ನಾವೊಂದಷ್ಟು ಈ ಇನ್ನೂರು ಲೀಟರ್ ಡ್ರಮ್ಗೆ ನಾವು ಶೇಖರಣೆ ಮಾಡಿ ಇಷ್ಟು ಅಂತ ಹಾಕಿದಾಗ ಈ ರೈಸೋಸ್ಪಿಯರ್ ಏನು ಮಾಡುತ್ತೆ, ಆ ಟ್ರೈಕೋಡರ್ಮಾ ಮತ್ತೆ ದುಪ್ಪಟ್ಟು ಬೆಳೆಯೋಕ್ಕೆ ಇನ್ನೂ ಎನ್ಕರೇಜ್ ಆಗಿ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಇಲ್ಲಿ ಏನು ಅಂತ ಬಂದಿದೆ ಅಂದರೆ ಈ ಜೀವಾಣುಗಳು ಮತ್ತು ಮೇಕೆ ಗೊಬ್ಬರಗೆ ಸಾವಯವ ಸಂಬಂಧನ ಕಲ್ಪಿಸಿದ್ದೀವಿ. ಇಲ್ಲಿ ಬೇಕಾಗಿರೋದೇ ಅದು. ಇವಾಗ ಸಾವಯವದಾಗೆ ಅವ್ರು ಏನಾರ ಮಾಡಬೇಕು ಅಂತ ಹೊಟ್ರು ಬರೀ ಗೊಬ್ಬರ ಹಾಕಿದ್ರೆ ಆಗಲ್ಲ, ಇನಾಕ್ಲೆಂಟ್ಸ್ ಬೇಕು. ಇನಾಕ್ಲೆಂಟ್ಸ್ ನ್ಯಾಚುರಲ್ಲೇ ಭೂಮಿಯಲ್ಲಿ ಇದೆ ಅಂತ ಹೇಳ್ತಾರೆ. ಎಷ್ಟಿದೆ ಎಷ್ಟಿಲ್ಲ ಅನ್ನೋದು ಅದು ಈಗ ಗಣನೀಯವಾಗಿ ಕೇಳ್ತಕ್ಕಂಥದ್ದು. ಈಗ ಆಲ್ ಓವರ್ ಕರ್ನಾಟಕ ನಮಗೆ ಫೋನ್ ಕಾಲ್ಸ್ ಬರ್ತಾನೆ ಇರುತ್ತೆ. ಒಬ್ರು ಬಳ್ಳಾರಿಯಿಂದ ಫೋನ್ ಮಾಡ್ತಾರೆ, ಇನ್ನು ಚಿಕ್ಕಬಳ್ಳಾಪುರದಿಂದ ಫೋನ್ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಒಂದು ಟನ್ ಆಗಿರ್ಬೋದು, ಇಲ್ಲ ಒಂದು ಐನೂರು ಕೆ ಜಿ ಮೇಲೆ ಆಗಿರ್ಬೋದು. ಅವ್ರು ನನಗೆ ಫೋನ್ ಮಾಡಿದಾಗ ಐವತ್ತು ಕೆ ಜಿ ಚೀಲದಲ್ಲಿ ಸೀಲಿಂಗ್ ಮಾಡಿ ಕಂಪ್ಲೀಟ್ ಗೊಬ್ಬರನ ಸೇರ್ಪಡೆ ಮಾಡ್ತಾಯಿದ್ದೀವಿ. ಟ್ರಾನ್ಸ್ಪೋರ್ಟೇಷನ್ನು ರೈತರದ್ದೇ ಇರುತ್ತೆ, ಇಲ್ಲ ನಮಗೆ ಮಾಡಿ ಅಂದರೆ ನಾವೇ ಮಾಡಿ ಕಳಿಸ್ತೀವಿ. ಕರ್ನಾಟಕದ ಮೂಲ ಮೂಲೆಗೂ ನಾನು ಬೇಕಾದ ಸಪ್ಲೈ ಮಾಡಬಲ್ಲೆ. ಒಂದು ಚೂರು ರಾಗಿ ಹುಲ್ಲಾಗಲಿ ಬೇರೆ ಕಡ್ಡಿಗಳಲ್ಲಾಗಲಿ ಇದು ಮಿಕ್ಸ್ ಇರಲ್ಲ. ಫೈನ್ ಕುರಿ ಮತ್ತು ಮೇಕೆ ಗೊಬ್ಬರ ಇರುತ್ತೆ. ರೀಸನಬಲ್ ರೇಟಾಗಿ ನಾವು ಇದು ಮಾಡ್ತಾಯಿದ್ದೀವಿ. ಟೆರಸ್ ಗಾರ್ಡನಿಂಗು ಮತ್ತು ಸಿಟಿಗಳಲ್ಲಿ ನಾನು ಮೇಕೆ ಕುರಿ ಗೊಬ್ಬರ ಬೇಕು ಅಂತ ಮಾಡೋರಾದರೆ ಇವಾಗ ಸ್ಕೇರ್ಸಿಟಿ ಇರೋಂಥ ಪ್ರಾಡಕ್ಟ್ ಒಂದೇ. ಇವಾಗೆಲ್ಲ ಆನ್ಲೈನಲ್ಲಿ ನೀವು ವರ್ಮಿ ಕಾಂಪೋಸ್ಟ್ ಹಾಕಿದ್ರೆ ಟಕ್ಕಂತ ಸಿಕ್ಬಿಡ್ತದೆ, ಮೇಕೆ ಕುರಿ ಗೊಬ್ಬರ ಸಿಕ್ಕಲ್ಲ. ಆದರೆ ಅಲ್ಲಿನ ಸ್ಕೇರ್ಸಿಟಿಗೆ ನಾವು ಬಂದಿದ್ದೀವಿ. ನಾವು ಆನ್ಲೈನ್ ವೆಬ್ಸೈಟ್ ಕೂಡ ಓಪನ್ ಮಾಡಿ ನನ್ನ ಮೇಕೆ ಗೊಬ್ಬರನ ನನ್ನ ವೆಬ್ಸೈಟಲ್ಲಿ ಕೂಡ ಮಾರ್ತಾಯಿದ್ದೀನಿ, ಸಾಯಿಲ್ ಸಸ್ಟೈನ್ ಡಾಟ್ ಕಾಮ್ ಅಂತ. ಅಲ್ಲಿ ತಾವು ಐದು ಕೆ ಜಿಯಿಂದ ಹಿಡಿದು ಐವತ್ತು ಕೆ ಜಿವರೆಗೂ ನಮ್ಮಲ್ಲಿ ಬುಕ್ ಮಾಡ್ಕೊಂಡ್ರೆ ಡೈರೆಕ್ಟ್ ನಿಮಗೆ ಕಾಂಟ್ಯಾಕ್ಟ್ ಆಗಿ ತಲುಪೋ ಥರ ನಾವು ಮಾಡ್ತೀವಿ. ಅಲ್ಲಿನ ಬೆಳೆಗಾರರಿಗೆ ತುಂಬ ಸೂಕ್ತವಾಗಿರೋದು ಅಂದರೆ ಕುರಿ ಮೇಕೆ ಗೊಬ್ಬರ. ತಾವು ಐದು ಕೆ ಜಿಯಿಂದ ಹಿಡಿದು ಐವತ್ತು ಕೆ ಜಿವರೆಗೂ ನನಗೆ ಆರ್ಡ್ರ್ ಮಾಡ್ಬೋದು. ಬಲ್ಕ್ ಸಪ್ಲೈಯರ್ಸ್ ಇವಾಗ ರೈತರುಗಳಿಗೆ ಅಡಿಕೆಗೆ ಹಾಕ್ಬೇಕಾಗಿರುತ್ತೆ, ದ್ರಾಕ್ಷಿಗೆ ಹಾಕ್ಬೇಕಾಗಿರುತ್ತೆ, ದಾಳಿಂಬೆಗೆ ಹಾಕ್ಬೇಕಾಗಿರುತ್ತೆ. ಅವರು ಕೂಡ ನನ್ನ ಸಂಪರ್ಕ ಮಾಡಿದ್ರೆ ನಾನು ಈ ಟ್ರಾನ್ಸ್ಪೋರ್ಟ್ ಮುಖಾಂತರ ಈ ಲಾರಿಗಳಾಗಲಿ ಟೆಂಪೋಗಳಾಗಲಿ ಕಳಿಸ್ಕೊಡ್ಬಲ್ಲೆ ನಾನು.
ನಮಸ್ಕಾರ, ನಾನು ಡಾಕ್ಟರ್ ಶ್ರೀನಿವಾಸ್ ಅಂತ, ಪಶುವೈದ್ಯ. ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪಶುವೈದ್ಯ ಪದವಿ ಪಡೆದಿದ್ದಾದಮೇಲೆ ನಾನು ಸರ್ಕಾರಿ ಕೆಲಸ ಮತ್ತು ಬೇರೆ ಕೆಲಸಗಳಿಗೆ ಹೋಗದೆ ನಾನು ಮತ್ತೆ ವಾಪಸ್ ಹಳ್ಳಿಗೆ ಬಂದು ಕುರಿ ಮತ್ತು ಪಶುಪಾಲನೆಯಲ್ಲಿ ತೊಡಗಿಸ ತೊಡಗಿದೆ. ಈಗ ನನ್ನ ಸಹಜವಾಗಿ ಮೂವತ್ತೈದು ವರ್ಷಗಳ ಅನುಭವದಲ್ಲಿ ನಾನು ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಈ ಬ್ರೀಡರ್ ತಳಿ ಕೋಳಿಗಳನ್ನ ಮೇಯಿಸ್ತಾ ಇದ್ದೀನಿ. ಈಗ ಐದು ವರ್ಷದಿಂದ ನನ್ನ ಮಗ ಈ ಇದಕ್ಕೆ ಬಂದಿದ್ದಾದಮೇಲೆ ಅದರ ಜೊತೆಗೆ ಪಶುಪಾಲನೆಯ ಇತರೆ ವೃತ್ತಿಗಳು ಅಂತಂತಂದ್ರೆ ಭಾಳ ಮುಖ್ಯವಾಗಿ ಬೀಟಲ್ ಮೇಕೆಗಳನ್ನ ಪಂಜಾಬ್ನಿಂದ ಒಳ್ಳೆಯ ರೇಸ್, ಒಳ್ಳೆಯ ತಳಿ ಗುಣ ಇರ್ತಕ್ಕಂಥ ಹೆಣ್ಣು ಮೇಕೆಗಳನ್ನ ಪಂಜಾಬ್ನಲ್ಲಿ ಸುಮಾರು ಒಂದೂವರೆ ತಿಂಗಳು ಅಲೆದಾಡಿ ಅತ್ಯಂತ ಉತ್ಕೃಷ್ಟ ತಳಿ ಗುಣ ಇರ್ತಕ್ಕಂಥ ಮೇಕೆಗಳು ಮತ್ತು ಗಂಡು ಮೇಕೆಗಳನ್ನ ತರಿಸಿ ಈಗ ಬ್ರೀಡಿಂಗ್ ಮಾಡ್ತಾ ಇದ್ದಾನೆ. ಅದರ ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಹೋಗಿ ಎಳಗ ಕುರಿಗಳನ್ನ ತಂದು ಕೂಡ ಇದರ ಬ್ರೀಡಿಂಗ್ ಮೇಲೆ ಕೆಲಸ ಮಾಡ್ತಾ ಇದ್ದಾನೆ. ಭಾಳ ಸಂತೋಷ ವಿಚಾರ ಇದು.
ಈಗ ಅದರ ಜೆನೆಟಿಕ್ಸು, ಮ್ಯಾನೇಜ್ಮೆಂಟು, ನ್ಯೂಟ್ರಿಷನ್ ಇವೆಲ್ಲದರ ಜೊತೆಗೂಡಿ ಅತ್ಯಂತ ಉತ್ಕೃಷ್ಟವಾಗಿ ನಮಗೂ ಕೂಡ ಈಗ ಮೂವತ್ತ್ನಾಲ್ಕು ವರ್ಷ ಬರೀ ಬ್ರೀಡಿಂಗ್ ತಳಿ, ಕೋಳಿ ತಳಿಗಳ ಮೇಲೆ ಕೆಲಸ ಮಾಡ್ತಾ ಇರೋದ್ರಿಂದ ಬ್ರೀಡಿಂಗ್ನಲ್ಲಿ ಒಂದಿಷ್ಟು ಅನುಭವ ಇದೆ. ಆ ಅನುಭವವನ್ನು ಕೂಡ ಇಲ್ಲಿ ಸಮೀಕರಿಸಿ ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ ಬೀಟಲ್ ಪ್ರಗತಿ ಅನ್ನೋದನ್ನು ನಾವು ವಿಶೇಷವಾಗಿ ಹೊರಗಡೆ ತರ್ತಾ ಇದ್ದೀವಿ. ಇದು ಕುರಿ, ಇದು ಮೇಕೆ ಮತ್ತು ಕುರಿಗಳ ಮಾತಾಯಿತು. ಈಗ ಮೇಕೆ ಮತ್ತು ಕುರಿಗಳಲ್ಲಿ ಸಹಜವಾಗಿ ಒಂದು ಒಂದೂವರೆ ಕೆ ಜಿ ಪ್ರತಿದಿನ ಗೊಬ್ಬರ ಬರ್ತದೆ. ಇವೆಲ್ಲವೂ ಕೂಡ ಪಕ್ಕದ ಬಯಲಿನಲ್ಲಿ ಸುಮಾರು ಗ್ರೇಸಿಂಗ್ ಫೀಲ್ಡ್ನಲ್ಲಿ ಸಹಜವಾಗಿ ನೈಸರ್ಗಿಕವಾಗಿ ಮೇದ್ಕೊಂಡು ಬರ್ತಾ ಇರೋದ್ರಿಂದ ಅದರ ಗೊಬ್ಬರ ತುಂಬ ಅತ್ಯುತ್ತಮವಾದ ಪೋಷಕಾಂಶ ಭರಿತವಾಗಿರ್ತದೆ. ಇದನ್ನು ಪ್ಯಾಕಿಂಗ್ ಮಾಡಿ ಮಾರಬೇಕು ಅಂತ ಹೊರಟಿದ್ದಾನೆ. ಗೊಬ್ಬರ ಬಹಳ ಮುಖ್ಯವಾಗಿ ದನಗಳ ಗೊಬ್ಬರ. ದನಗಳ ದನಗಳು ಅಂತಂತಂತಂದರೆ ಇಲ್ಲಿ ವಿಶೇಷವಾಗಿ ಮೆಲುಕು ಹಾಕುವ ಪ್ರಾಣಿಗಳು ಅಂತ. ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ನಾವು ಸಹಜವಾಗಿ ಸ್ಮಾಲ್ ರುಮಿನೆಂಟ್ಸು ಮತ್ತು ಬಿಗ್ ರುಮಿನೆಂಟ್ಸ್ ಅಂತ ಕರಿತೀವಿ. ಬಿಗ್ ರುಮಿನೆಂಟ್ಸ್ ಅಂತಂದರೆ ಅಲ್ಲಿ ಹಸು, ಎಮ್ಮೆ, ಎತ್ತು, ಗು ಇದು ಹೋರಿ ಈ ಥರದ್ದು ಬರ್ತದೆ. ಸ್ಮಾಲ್ ರುಮಿನೆಂಟ್ಸ್ ಅಂತಂತಂದರೆ ಅದೇ ಥರ ನಾಲ್ಕು ಹೊಟ್ಟೆಗಳ ಭಾಗ ಇರ್ತಕ್ಕಂಥ ಕುರಿ ಮತ್ತು ಮೇಕೆ. ಈ ರುಮಿನೆಂಟ್ಸ್ ತ್ಯಾಜ್ಯಕ್ಕೂ ಮತ್ತು ಕೃಷಿಗೂ ಒಂದು ಸಾವಯವ ಸಂಬಂಧ ಇದೆ. ಕೃಷಿ ಕ್ರಾಂತಿಯ ನಂತರ ಅಂತಂದರೆ ಈ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಏನು ಗ್ರೀನ್ ರೆವಲ್ಯೂಷನ್ ಅಂತ ಬಂತು, ಈ ಕೃಷಿ ಸಂಬಂಧ ಹದಗೆಡ್ತಾ ಬಂತು. ಅಂದರೆ ಒಂದು ಗಿಡಕ್ಕೆ ಏನು ಬೇಕು, ಭಾಳ ಮುಖ್ಯವಾಗಿ ನಾವು ಮೂರು ಭಾಗಗಳನ್ನಾಗಿ ವಿಂಗಡಿಸ್ತೀವಿ. ಪ್ರಮುಖ ಪೋಷಕಾಂಶಗಳು, ಮುಖ್ಯ ಪೋಷಕಾಂಶಗಳು ಮತ್ತು ಸ್ಮಾ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತಾರೆ ಲಘು ಪೋಷಕಾಂಶಗಳು. ಎಲ್ಲರೂ ಕೂಡ ಅಂದರೆ ಎಲ್ಲ ಮಲ್ಟಿನ್ಯಾಷನಲ್ ಕಂಪನೀಸು ಮತ್ತು ವಿಜ್ಞಾನಿಗಳು ಎಲ್ಲರೂ ಕೂಡ ಮುಖ್ಯ ಪೋಷಕಾಂಶಗಳನ್ನ ಬಿಟ್ಬಿಟ್ಟು ಬಹುಮುಖ್ಯ ಪೋಷಕಾಂಶಗಳು ಅಂತಂತಂತಂದರೆ ಈ ಎನ್ ಪಿ ಕೆ ಬಗ್ಗೆನೇ ಮಾತಾಡ್ತಾರೆ. ಅಂದರೆ ನೈಟ್ರೋಜನ್ನು, ರಂಜಕ ಮತ್ತು ಪೊಟ್ಯಾಷ್ ಬಗ್ಗೆ. ಯಾಕಂತಂದರೆ ಅದನ್ನು ಮೈನಿಂಗ್ ಮಾಡ್ಬೋದು. ಬಹು ಬಹುಮುಖ್ಯ ಪೋಷಕಾಂಶಗಳು ಅಂತ ಇದೆ. ಅದೇನು ಅಂತಂದರೆ ಸಿ ಎಚ್ ಒ. ಸಿ ಅಂತಂತಂದರೆ ಕಾರ್ಬನ್, ಎಚ್ ಅಂದರೆ ಹೈಡ್ರೋಜನ್, ಆಕ್ಸಿಜನ್. ನಮಗೆ ಸಹಜವಾಗಿ ಹೈಡ್ರೋಜನ್ ಮತ್ತು ಆಕ್ಸಿಜನ್, ಹೈಡ್ರೋಜನ್ನು ನೀರಿನ ಮುಖಾಂತರ ಸಿಗ್ತದೆ, ಆಕ್ಸಿಜನ್ನು ಗಾಳಿಯ ಮುಖಾಂತರ ಸಿಗ್ತದೆ. ಇನ್ನು ಉಳಿದಿದ್ದು ಆರ್ಗ್ಯಾನಿಕ್ ಸಾಯಿಲ್ ಕಾರ್ಬನ್. ಕಾರ್ಬನ್ ಇಡೀ ಜಗತ್ತು, ಪ್ರತಿ ಜಗತ್ತಿನ ಎಲ್ಲ ಅಂಶಗಳು ನಿಂತಿರ್ತಕ್ಕಂಥದ್ದು ಈ ಇಂಗಾಲದ ಮೇಲೆ. ಗಿಡಕ್ಕೆ ಬಹಳ ಮುಖ್ಯವಾದದ್ದು ಇಂಗಾಲ, ಸಾವಯವ ಇಂಗಾಲ. ಈ ಸಾವಯವ ಇಂಗಾಲ ಎಷ್ಟಿರಬೇಕು ಅನ್ನೋದು ಕೂಡ ಕೃಷಿಯಲ್ಲಿ ಬಹಳ ಮುಖ್ಯವಾಗಿ ಹೇಳ್ತಾರೆ.
ಕನಿಷ್ಠ, ನಾನು ಹೇಳೋದು ಕನಿಷ್ಠ ಮೂರು ಪರ್ಸೆಂಟು ಸಾವಯವ ಇಂಗಾಲ ಇರಬೇಕು ಅಂತ ಕೃಷಿ ವಿಜ್ಞಾನ ಹೇಳ್ತದೆ. ಈ ಗ್ರೀನ್ ರೆವಲ್ಯೂಷನ್ ಸ್ಟಾರ್ಟ್ ಆಗಿದ್ದಾದಮೇಲೆ ಹೆಚ್ಚೆಚ್ಚು ರಾಸಾಯನಿಕ ಗೊಬ್ಬರಗಳನ್ನ ಬಳಸಕ್ಕೆ ಹಿಡಿದಿದ್ದಾದಮೇಲೆ ಸಾವಯವ ಇಂಗಾಲ ಎಷ್ಟಕ್ಕೆ ಬಂದಿದೆ ಅಂತಂತಂದರೆ ಪಾಯಿಂಟ್ ಮೂರಕ್ಕೆ ಬಂದಿದೆ. ಇವತ್ತು ಮೂರು ನಾಲ್ಕು ಐದು ಪರ್ಸೆಂಟ್ ನೀವು ನೋಡಬೇಕು ಅಂದರೆ ಇಲ್ಲ ಪಶ್ಚಿಮ ಘಟ್ಟಗಳಿಗೆ ಹೋಗಬೇಕು, ಇಲ್ಲಾಂದರೆ ಅಮೆಝಾನ್ ಫಾರೆಸ್ಟ್ಗಳಲ್ಲಿ ನೋಡ್ಬೋದು ಅಷ್ಟೇ. ಕೃಷಿ ಅಂತಂತಂದ್ರೇ ಡಿಸ್ಟ್ರಾಕ್ಷನ್. ಅಲ್ಲಿ ಉಳುಮೆ ಮಾಡ್ತೀವಿ, ಮೊದಲು ಎತ್ತುಗಳ ನೇಗಿಲುಗಳಲ್ಲಿ ಉಳ್ತಿದ್ವಿ, ಇವತ್ತು ದೊಡ್ಡ ದೊಡ್ಡ ಯಂತ್ರಗಳನ್ನ ಬಳಸಿ ಟ್ರ್ಯಾಕ್ಟರ್ಗಳ ಮುಖಾಂತರ ಉಳ್ತೀವಿ. ಭೂಮಿಯನ್ನು ಮಣ್ಣನ್ನು ಕದಲಿಸೋದು ಅಂತಂತಂದರೆ ಅಲ್ಲಿ ನಿಧಿಯಾಗಿ ಶೇಖರಿಸಲ್ಪಟ್ಟಿರ್ತಕ್ಕಂಥ ಬಹಳ ಮುಖ್ಯ ನಿಧಿ ಆರ್ಗ್ಯಾನಿಕ್ ಸಾಯಿಲ್ ಕಾರ್ಬನ್, ಅಂದರೆ ಸಾವಯವ ಇಂಗಾಲ ಆವಿಯಾಗಿ ಮಾಡಿಬಿಡ್ತಕ್ಕಂಥ ಕ್ರಮ. ಅದರ ಜೊತೆಗೆ ನಾವು ಹೆಚ್ಚೆಚ್ಚು ರಾಸಾಯನಿಕ ಗೊಬ್ಬರಗಳನ್ನ ಸೇರಿಸ್ತೀವಿ ಅಂತಂತಂದರೆ ಆ ಸಾವಯವ ಇಂಗಾಲದ ಬಳಕೆ ಮಾಡ್ಕೊಂಡು ಏನು ಜೀವಾಣಿಗೆ ಪ್ರದೇ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನಲ್ಲಿದೆ ಅದರ ನಾಶ ಅಂತ. ಅಂದರೆ ಒಟ್ಟಾರೆಯಾಗಿ ಈ ಮಣ್ಣು ಮತ್ತು ಈ ಸೂಕ್ಷ್ಮಾಣು ಜೀವಿಗಳು ಮತ್ತು ಇದಕ್ಕೆ ಹೊಂದಿಕೊಂಡಂಥ ದನಕರುಗಳ ಗೊಬ್ಬರ ಈ ಸಾವಯವ ಸಂಬಂಧವನ್ನು ನಾಶಪಡಿಸಲಾಗಿದೆ. ಈ ಸಾವಯವ ಇಂಗಾಲ ಹೆಂಗೆ ದೊರಕ್ತದೆ? ಅದು ಇಂಗಾಲ ಪರಿಸರದಲ್ಲಿದೆ, ಅದನ್ನು ಹಿಡಿದಿರ್ತಕ್ಕಂಥ ಶಕ್ತಿ ಇರೋದು ಅಂತಂತಂತಂದರೆ ಈ ರುಮಿನೆಂಟ್ಸ್ ಗೊಬ್ಬರ, ಅಂದರೆ ಮೆಲುಕು ಹಾಕುವ ಪ್ರಾಣಿಗಳ ಗೊಬ್ಬರಕ್ಕೆ ಮಾತ್ರ ಅದು ಭೂಮಿಯಲ್ಲಿ ಹೆಚ್ಚು ಹೆಚ್ಚು ಜೀರ್ಣ ಆಗ್ತಾ ಹೋದಾಗೆ ಹೆಚ್ಚೆಚ್ಚು ಪೋಷ ಜೀವ ಜೀವಾಣುಗಳು ಸೇರಿ ಇನಾರ್ಗ್ಯಾನಿಕ್ ಕಾರ್ಬನನ್ನು ಪಡೆದು ಅದನ್ನು ಸಾವಯವ ಇಂಗಾಲವನ್ನಾಗಿ ಮಾಡ್ತಾ ಹೋಗ್ತವೆ. ಈ ಸಾವಯವ ಇಂಗಾಲದ ಕೊರತೆ ಜಾಸ್ತಿ ಆದಷ್ಟು ಕೂಡ ನಾವು ಹಾಕ್ತಕ್ಕಂಥ ಏನು ಕೃತಕವಾಗಿ ಬಳಸ್ತಕ್ಕಂಥ ನೈಟ್ರೋಜನ್ನು, ಫಾಸ್ಫರಸ್ಸು, ರಂಜಕ ಅದೆಲ್ಲ ಇರ್ಬೋದು, ಅದು ಹೆಚ್ಚೆಚ್ಚು ಬಳಕೆ ಇದು ಅದರ ಬಳಕೆ ಕಡಿಮೆ ಆಗ್ತಾ ಹೋಗ್ತದೆ ಭೂಮಿಯಲ್ಲಿ. ಅಂದರೆ ಹೀರುವಿಕೆಯ ಶಕ್ತಿ ಕಳ್ಕೊತದೆ ಮಣ್ಣು, ಹೀರುವಿಕೆಯ ಶಕ್ತಿ ಬೇರು ಕಳ್ಕೊತದೆ. ಬಹಳ ಮುಖ್ಯವಾದ ಪ್ರಧಾನವಾದ ಪಾತ್ರ ಸಾವಯವ ಇಂಗಾಲ. ಈ ಸಾವಯವ ಇಂಗಾಲದ ಬಗ್ಗೆ ಯಾಕೆ ಎಮ್ ಎನ್ ಸಿಗಳು ಮಾತಾಡಲ್ಲ ಅಂತಂತಂದರೆ ಅವರು ಇದನ್ನು ಮೈನಿಂಗ್ ಮಾಡೋಕ್ಕಾಗಲ್ಲ, ಇದನ್ನು ಶೇಖರ್ಸೋಕ್ಕಾಗಲ್ಲ, ಇದನ್ನು ಪ್ಯಾಕ್ ಮಾಡೋಕ್ಕಾಗಲ್ಲ, ಇದನ್ನು ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ. ಆದ್ದರಿಂದ ಇದೊಂದೊಂದು ಬಿಟ್ಟುಬಿಟ್ಟು ಇದನ್ನೆಲ್ಲದನ್ನು ಹೇಳಕ್ಕೆ ಹೋಗ್ತಾರೆ. ಆದ್ದರಿಂದ ನಾವು ನಾನು ಬಹಳ ಮುಖ್ಯವಾಗಿ ಹೇಳೋದು ಅಂತಂತಂದರೆ ಹೆಚ್ಚೆಚ್ಚು ಪ್ರಾಣಿಗಳ ಗೊಬ್ಬರ, ಅದರಲ್ಲೂ ಮುಖ್ಯವಾಗಿ ದನಕರು ಮತ್ತು ಮುಕ್ ಬಹಳ ಮುಖ್ಯವಾಗಿ ಶೀಪ್ ಆ್ಯಂಡ್ ಗೋಟು. ಭಾಳ ಇವತ್ತು ಪ್ರಧಾನವಾಗಿ ಶೀಪ್ ಆ್ಯಂಡ್ ಗೋಟು, ಕುರಿ ಮತ್ತು ಮೇಕೆ ಗೊಬ್ಬರ ಯಾಕೆ ಮುಖ್ಯ ಆಗ್ತದೆ ಅಂತಂತಂದರೆ ನೈಸರ್ಗಿಕವಾಗಿ ಕಾಡಲ್ಲಿ ನೂರಾರು ಥರದ ಸಸ್ಯ ಪ್ರಭೇದಗಳನ್ನ ಮೆದ್ಕೊಂಡು ಬರ್ತವೆ. ನೈಸರ್ಗಿಕ ನಿಸರ್ಗದ ಹತ್ತಿರ ಇರ್ತವೆ, ನಿಸರ್ಗದ ಮಡಿಲಲ್ಲಿರ್ತವೆ. ಇವತ್ತು ದನದ ಗೊಬ್ಬರ ಕೂಡ ಅದೊಂದು ರೀತಿ ಕೃತಕ ಆಗಿಬಿಟ್ಟಿದೆ. ಅಲ್ಲಿ ಕಟ್ಟೆ ಹಾಕ್ತೀವಿ, ಎಲ್ಲೇನೋ ನೇಪಿಯರ್ ಹಾಕ್ತೀವಿ, ಇಲ್ಲೊಂದು ಸ್ವಲ್ಪ ಹಿಂಡಿ ಬೂಸ ಹಾಕ್ತೀವಿ. ಅದರ ಫಲವತ್ತತೆ ಕೂಡ, ಅಂದರೆ ಆ ಹಸುವಿನ ಆರೋಗ್ಯ ಹೆಂಗೆ ಕ್ಷೀಣಿಸ್ತಾ ಇದೆಯೋ ಅದರ ಗೊಬ್ಬರದ ಗುಣಮಟ್ಟ ಕೂಡ ಕ್ಷೀಣಿಸ್ಬಿಟ್ಟಿದೆ. ಯಾಕೆ ಇಲ್ಲಿ ಕುರಿ ಮತ್ತು ಗೊಬ್ಬರಕ್ಕೆ ಹೆಚ್ಚೆಚ್ಚು ಮಹತ್ವ ಕೊಡೋಕ್ಕಿಡ್ದವರೇ ಬುದ್ಧಿವಂತ ರೈತರು. ಮತ್ತು ಇವತ್ತು ಏನು ಸ್ವಲ್ಪ ಆಧುನಿಕವಾಗಿ ಕೃಷಿ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಯುವಜನತೆ ಯಾಕೆ ಕುರಿ ಮತ್ತು ಮೇಕೆ ಗೊಬ್ಬರದ ಹಿಂದೆ ಬಿದ್ದಿದ್ದಾರೆ ಅಂತಂದರೆ ಇದರಲ್ಲಿ ಏನೂ ದೊಡ್ಡ ವಿಜ್ಞಾನ ಏನಿಲ್ಲ. ಅವು ನಿಸರ್ಗಕ್ಕೆ ಭಾಳ ಹತ್ತಿರವಾಗವೆ. ನಿಸರ್ಗದಲ್ಲಿ ಹೋಗಿ ಯಥೇಚ್ಛವಾಗಿ ನಿಸರ್ಗ ಕೊಟ್ಟಿರ್ತಕ್ಕಂಥ, ನಿಸರ್ಗವೇ ಕೊಡುಗೆಯಾಗಿ ಕೊಡ್ತಿರ್ತಕ್ಕಂಥ ನೂರಾರು ಗಿಡಗಳನ್ನ, ಪ್ರಭೇದಗಳನ್ನ ಅದಕ್ಕೆ ಬೇಕಾದ ಹಾಗೆ ತಿಂದು ನೆಮ್ಮದಿಯಾಗಿ ಜೀರ್ಣ ಮಾಡಿ ಅದರ ಜೊತೆಗೆ ನೂರಾರು ಪ್ರಭೇದದ ಜೀವಾಣುಗಳನ್ನು ಗೊಬ್ಬರದ ಜೊತೆ ಕಳಿಸ್ತದೆ. ಅದರಲ್ಲಿ ಲಿಗ್ನಿನ್ ಪೋಷಕಾಂಶಗಳು, ಪೊಟ್ಯಾಷಿಯಂ ರಿಚ್ ಇರ್ತದೆ, ಮತ್ತು ಅದರಲ್ಲಿ ಹೇರಳವಾದ ರಂಜಕ ಕೂಡ ಇರ್ತದೆ. ಇದೆಲ್ಲಕ್ಕಿಂತಲೂ ಮುಖ್ಯವಾಗಿ ಈ ಗೊಬ್ಬರದ ಘನತೆ ಏನು ಅಂತಂದರೆ ಸೂಕ್ಷ್ಮಾಣುಜೀವಿಗಳನ್ನು ತಾಯಿಯ ಗರ್ಭದಂತೆ ಪೋಷಿಸಿ ಹೆಚ್ಚೆಚ್ಚು ಸಾ ಇನಾರ್ಗ್ಯಾನಿಕ್ ಕಾರ್ಬನನ್ನು ಭೂಮಿಯೊಳಗಡೆ ಕಳಿಸಿ ಸಾವಯವ ಇಂಗಾಲವನ್ನಾಗಿ ಪರಿವರ್ತಿಸಿ ಮತ್ತೆ ಮಣ್ಣನ್ನು ಶಕ್ತಿಯುತವನ್ನು ಶಕ್ತಿಯುತವಾಗಿ ಮಾಡಿ ಕೃಷಿಯನ್ನು ಪೋಷಿಸ್ತದೆ. ಸಾವಯವ ಇಂಗಾಲದ ಬಗ್ಗೆ ಮತ್ತು ಕೃಷಿ ಫಲವತ್ತತೆ ಬಗ್ಗೆ ಮತ್ತು ಮಣ್ಣಿನ ಆರೋಗ್ಯದ ಬಗ್ಗೆ ಕಾಳಜಿ ಇರತಕ್ಕಂಥವರು ಸುಚಿತವನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.